ಹಾಯ್ ಎಲ್ಲರಿಗೂ ನಮಸ್ತೆ. ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ದುರ್ಗಾದೇವಿಯಲ್ಲಿ ಎರಡನೇ ಅವತಾರ. ನಮ್ಮನೇಲಿ ಯಾವ ರೀತಿ ಮಾಡಿಕೊಂಡೆ ಅಂದರೆ, ಎರಡನೇ ದಿನ ಮತ್ತೆ ಹೊಸಲಿಗೆಲ್ಲ ಪೂಜೆ ಮಾಡಿ, ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ, ಆನಂತರ ಅಮ್ಮನವರಿಗೆ ಅಲಂಕಾರ ಮಾಡೋಣ ಅಂತ ಹೇಳಿ ನೋಡಿ ನಾನು ಈ ರೀತಿ ತುಳಸಿಯಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವತ್ತು ಬಣ್ಣ ಬಂದು ಹಸಿರು, ಅದರಿಂದ ಅಮ್ಮನಿಗೆ ಹಸಿರು ಸೀರೆ ಉಡಿಸಿ ಮತ್ತು ದೇವ್ರ ಮನೆಯಲ್ಲಿ ಅಮ್ಮನಿಗೆ ನಾನು ತುಳಸಿ ಹಾರ ಮತ್ತು ಬಳೆ ಅಲಂಕಾರ ಮಾಡಿದ್ದೀನಿ. ನನ್ನ ಕೈಯಲ್ಲಾದಷ್ಟು ನಾನು ಅಲಂಕಾರಗಳನ್ನ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರ್ತೀನಿ. ಆನಂತರ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿಕೊಂಡು ನಾನು ನೋಡಿ ಮಹಾಮಂಗಳಾರತಿನೂ ಮಾಡ್ತಾಯಿದ್ದೀನಿ ಅಮ್ಮನವರಿಗೆ. ಈ ರೀತಿ ಎಲ್ಲ ಪೂಜೆ ಮುಗಿಸ್ಕೊಂಡು ನಾನು ಕೊನೆಯಲ್ಲಿ ಅಷ್ಟೋತ್ತರ ಶತನಾಮಾವಳಿ ಯಾವ ಬುಕ್ ಓದ್ತೀರಾ ಅಂತ ಕೇಳಿದ್ರಿ ತುಂಬ ಜನ. ಯಲ್ಲಮ್ಮ ದೇವಿದೇ ಬುಕ್ಕು ನಾನು ಓದೋದು. ಈ ರೀತಿ ಕುಂಕುಮ ಹಣೆಗೆ ಇಟ್ಕೊಂಡು ನಾನು ಬೆಲ್ಲದನ್ನ ಮಾಡಿದ್ದೆ ಇವತ್ತು ನಮ್ಮ ಮನೇಲಿ ಪ್ರಸಾದ. ಆನಂತರ ಹೊರಟಿದ್ದು ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಹೋಗಿದ ನಂತರ ಅಲ್ಲಿ ನಾನು ಎರಡನೇ ದಿನದ್ದು ಎರಡು ನಿಂಬೆಹಣ್ಣು ದೀಪ ಹಚ್ಚಬೇಕಿತ್ತು. ನಾನು ನೋಡಿ ಎರಡು ನಿಂಬೆಹಣ್ಣು ದೀಪ ಹಚ್ಚಿ ಆನಂತರ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಾನು ಈ ಥರ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಆಯಸ್ಸು ಕೊಟ್ಟು ದೇವ್ರು ಕಾಪಾಡಲಿ.